ಜೀ ಕನ್ನಡ ವಾಹಿನಿಯ ವೀಕ್ಷಕರೇ, ಇದು ನಿಜಕ್ಕೂ ಕಹಿ ಸುದ್ದಿ. ಹೌದು ವೀಕ್ಷಕರೇ, ಜನಪ್ರಿಯ ಎರಡು ಧಾರಾವಾಹಿಗಳು ಸದ್ಯದಲ್ಲೇ ಮುಕ್ತಾಯದ ಹಂತದಲ್ಲಿದೆ ಹಾಗೂ ಕೊನೆಯ ಅಂತಿಮ ಸಂಚಿಕೆಗಳು ಶುರುವಾಗಿದೆ. ಪಾರು ಧಾರಾವಾಹಿ ಶುರುವಿನಿಂದ ಕೊನೆಯವರೆಗೂ ಅದರ ಗತ್ತು ಗಾಂಭೀರ್ಯ ಬಿಡದಂತಿತ್ತು. ಪಾರು ಎಂದ್ರೆ ಎಲ್ಲರ ಮನೆ ಮಾತಾಗಿದ್ದ ಧಾರಾವಾಹಿ, ಆದ್ರೆ ಅತಿ ಶೀಘ್ರದಲ್ಲೇ ಮುಗಿಯಲಿದೆ. ಮತ್ತೊಂದು ಧಾರಾವಾಹಿ ಹಿಟ್ಲರ್ ಕಲ್ಯಾಣ. ಈ ಧಾರಾವಾಹಿಯ ಕಥೆ ಮೂರು ಜನ ಸೊಸೆಯಂದಿರು ಮಾವನಿಗೆ ಹೆಂಡತಿ ತರುಕತೆ. ಇದು ಕೂಡ ಟಿಆರ್ಪಿಯಲ್ಲಿ ನಾಲ್ಕು ಅಥವಾ ಐದು ಸ್ಥಾನದಲ್ಲಿ ಇರ್ತಾ ಇತ್ತು. ಆದ್ರೆ ವಾಹಿನಿ ವೀಕ್ಷಕರಿಗೆ ಕಹಿ ಸುದ್ದಿ ಕೊಟ್ಟಿದೆ. ಪಾರು ಹಾಗೂ ಹಿಟ್ಲರ್ ಕಲ್ಯಾಣ ಈ ಎರಡೂ ಧಾರಾವಾಹಿಗಳ ಅಂತಿಮ ಸಂಚಿಕೆಗಳು ಶುರುವಾಗಿದೆ ಹಾಗೂ ವಾಹಿನಿ ಮತ್ತೊಂದು ಟ್ವಿಸ್ಟ್ ಕೊಟ್ಟಿದೆ. ಸತ್ಯ ಹಾಗೂ ಶ್ರೀರಸ್ತು ಶುಭಮಸ್ತು ಧಾರಾವಾಹಿಗಳ ಸಮಯ ಬದಲಾಗಿದೆ. ಇದೇ ತಿಂಗಳ ಹದಿನೆಂಟನೇ ತಾರೀಕಿನಿಂದ ಸತ್ಯ ಸಂಜೆ ಆರು ಗಂಟೆಗೆ, ಶ್ರೀರಸ್ತು ಶುಭಮಸ್ತು ಆರು ಮೂವತ್ತಕ್ಕೆ ಪ್ರಸಾರವಾಗಲಿದೆ. ಪಾರು ಮತ್ತು ಹಿಟ್ಲರ್ ಕಲ್ಯಾಣ ಧಾರಾವಾಹಿಯ ಕಲಾವಿದರಿಗೆ ನಮ್ಮ Time9NEWS ವತಿಯಿಂದ ಮುಂಬರುವ ಪ್ರಾಜೆಕ್ಟ್ಗಳಿಗೆ ಆಲ್ the best.